ಮೂಲಂ ಬಸವಂ ಜಂಗಮಲೋಲಂ ಬಸವಂ ಕಾಲಂಗೆ ಕಾಲ ನೆನುಪಮಶೀಲಂ ಬಸವಂ ರಕ್ಷಿಪೋದೆನ್ನ ಸಂಗನ ಬಸವ. ಇವತ್ತು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಜಿಲ್ಲಾ ಕಲಬುರಗಿ ಘಟಕದಿಂದ ನಾನು ಪ್ರಧಾನ ಸಂಚಾಲಕ ಶ್ರೀ ನೀಲಕಂಠಯ್ಯ ಬಿ ಹಿರೇಮಠ್ ಮತ್ತು ರಾಜ್ಯ ಸಂಚಾಲಕರಾದಂಥ ನಮ್ಮ ಗುರಣ್ಣ ಔಂಟಿಯವರು ಮತ್ತು ಎಲ್ಲವರು ಜಿಲ್ಲಾ ಸಂಚಾಲಕರೇನಪ್ಪ ಅಂದ್ರೆ ಇಲ್ಲಿ ಹರ ನಾಗಪ್ಪ ನೆಲೋಗಿಯವರು, ಮಲ್ಲಿಕಾರ್ಜುನ್ ಸರ್, ವಸಂತ್ ಫುಲಾರಿ ಅವರು ನಮ್ಮ ಹಿರಿಯರು, ಮತ್ತು ಮಲ್ಲಿಕಾರ್ಜುನ್ ಸರ್ ಮತ್ತು ವಿಠ್ಠಲ್ ಕುಂಬಾರ್ ನಮ್ಮ ಶೇಡಮ್ದವರು ಮಲ್ಲಿಕಾರ್ಜುನ್ ಸರ್ ಎಲ್ಲವರನ್ನು ಒಳಗೊಂಡು ನಮ್ಮ ಉದ್ದೇಶ ಏನು ಅಂತಂದ್ರೆ ನಮಗೆ ಆರನೇ ವೇತನದಲ್ಲಿ ಏನಪ್ಪ ಅಂತಂದ್ರೆ ನಮಗೆ ಹಾಂ D C R G commutation ಗಳಿಕೆ ರಜೆ ಏನಪ್ಪ ಅಂತಂದ್ರೆ ಈಗ ಸರ್ಕಾರ ಏನಪ್ಪ ಅಂದ್ರೆ ಈಗ ಮಾಡಿದ್ದಾರೆ. ಅದಕ್ಕೆ ದಯವಿಟ್ಟು ನಮಗೆ ಅನ್ಯಾಯ ಆಗಿದೆ ಏನು ಅಂತ ಕೇಳಿದ್ರೆ ನಮಗೆ ಏಳನೇ ವೇತನ ಆಯೋಗದಲ್ಲಿ ನಮ್ಮದೇನಪ್ಪ ಅಂತಂದ್ರೆ D C R G D C R G commutation, ಗಳಿಕೆ ರಜೆ ನಗದೀಕರಣ, ಇವು ಸೌಲಭ್ಯ ಏನಪ್ಪ ಅಂತಂದ್ರೆ ನಮಗೆ ಬೇಕಾಗ್ಯಾವ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವೇನು ಮಾಡಿದ್ದೆವು, ಇವತ್ತು ಎಲ್ಲ ನೋ ನಿವೃತ್ತ ನೌಕರರು ಕೂಡಿಕೊಂಡು ಸುಮಾರು ಸಾವಿರರಿಂದ ಹನ್ನೆರಡು ಜನ ನಾವು ಕಲಬುರಗಿ ಜಿಲ್ಲಾದವರು ಇದ್ದೇವೆ ರೀ. ಇನ್ನು ರಾಜ್ಯದಲ್ಲಿ ಒಂದು ಅಂಕಿ ಸಂಖ್ಯೆಯನ್ನು ತೆಗೆದುಕೊಂಡಾಗ ಸುಮಾರು ಹದಿನೇಳು ಸಾವಿರದ ಆರುನೂರ ಎಂಬತ್ತ್ಮೂರು ಜನ ಏನಪ್ಪ ಅಂತಂದ್ರೆ ನಾವು ಇದ್ದೆವು. ಈಗಾಗಲೇ ನಮ್ಮ ಹೋರಾಟ ಏನಪ್ಪ ಅಂದ್ರೆ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ಏನದ ಅಂದ್ರೆ ಹೋರಾಟ ಮಾಡಿದ್ದೆವು. ಮತ್ತು ನಮ್ಮ ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಷಣ್ಮುಖಯ್ಯವರ ಒಂದು ನೇತೃತ್ವದಲ್ಲಿ ಹದಿನೆಂಟು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಸುಮಾರು ಹನ್ನೆರಡು ಸಾವಿರ ಜನವನ್ನು ಸೇರಿಸಿ ನಾವು ಬೃಹತ್ ಸಮಾವೇಶವನ್ನು ಬೆಂಗಳೂರು ಮಹಾನಗರದಲ್ಲಿ ಮಾಡಿದ್ದೆವು. ಫ್ರೀಡಂ ಪ್ರಾ ಪಾರ್ಕಿನಲ್ಲಿ ಮಾಡಿ ಏನಪ್ಪ ಅಂದ್ರೆ ನಾವು ಮುಖ್ಯಮಂತ್ರಿಗಳಿಗೆ ಯಾರ್ಯಾರು ಅಂತಂದ್ರೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಎಸ್ ಷಡಕ್ಷರಿಯವರು ಮತ್ತು ಡಾಕ್ಟರ್ ಎಲ್ ಭೈರಪ್ಪನವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆಯವರ ಒಂದು ನೇತೃತ್ವದಲ್ಲಿ ನಾವೇನಪ್ಪ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೆವು ಈಗಾಗಲೇ. ಆದರೂ ಕೂಡ ಸರ್ಕಾರ ನಮ್ಮ ಕಡೆ ಗಮನ ಹರಿಸ ಹರಿಸಲಾರದ ಸಲುವಾಗಿ ನಾವೇನಪ್ಪ ಅಂತಂದ್ರೆ ರಾಜ್ಯ ಒಂದು ಸಂಚಾಲಕ ಪ್ರಧಾನ ಸಂಚಾಲಕರ ಒಂದು ಆದೇಶದ ಮೇರೆಗೆ ಅವರ ಒಂದು ಸಲಹೆಯಂತೆ ದಿನಾಂಕ ಒಂದು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಒಂದು ಒಂದು ದಿನದ ಒಂದು ಸತ್ ಧರಣಿ ಸತ್ಯಾಗ್ರಹವನ್ನು ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಪ್ರತಿನೆ ಪ್ರತಿಭಟನೆ ಮಾಡುವ ಮುಖಾಂತರ ನಾವೇನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಏನದ ಅಂದ್ರೆ ಮನವಿಯನ್ನು ಸಲ್ಲಿಸುವ ಒಂದು ನಿರ್ಧಾರ ಮಾಡಿದ್ದೆವು. ಅದಕ್ಕೆ ತಾವು ಕೂಡ ಮಾಧ್ಯಮದವರು, ನಾವೇನಪ್ಪ ಅಂದ್ರೆ ಈಗ ನಿವೃತ್ತ ನೌಕರರು, ನಮ್ಮ ದಂಧ ಏನ್ರಿ, ಈಗ ನಮ್ದು ಏಳನೇ ವೇತನ ಬರ್ತದ, ಇಂತಿಷ್ಟು ರೊಕ್ಕ ಬರ್ತಾವಂತ ನಾವು ಹೆಂಡತಿ ಮಕ್ಕಳಿಗೆ ಹೇಳದವರು. ಈಗ ಹೆಂಡತಿ ಮಕ್ಕಳು ಕೂಡ ನೋಡ್ರಿ ನೀವು, ವಯಸ್ಸಾದವರಿಗೆ ಮನ್ಯಾಗ ಹ್ಯಾಂಗೆ ಇಟ್ಕೋತಾರ್ರಿ, ಎಲ್ಲ ರೊಕ್ಕ ತಂದರೆ ಇಟ್ಕೋತಾರ. ಈಗ ಹೆಂಗಾಗ್ಯದ ನಮ್ಮ ಪರಿಸ್ಥಿತಿ ಅಂತಂದ್ರೆ ಇಷ್ಟು ರೊಕ್ಕ ಬರ್ತಾವಂದಿರಿ ಬರ್ಲಾಗ್ಯದಲ್ರಿ ಅಂತ ಅಂದಿದ್ದೇವೆ ನಾವು. ನಮ್ಮ ಹೈದರಾಬಾದ್ ಕರ್ನಾಟಕ ಭಾಷೆದಲ್ಲಿ ಹೇಳ್ಬೇಕಂತಂದ್ರೆ ಏನಾಗ್ಯದ ಅಂತ ಕೇಳಿದ್ರೆ ಮನ್ಯಾಗನೂ ಏನದ ಅಂದ್ರೆ ನಮ್ಮ ಕಿಮ್ಮತ್ತು ಇಲ್ದಂಗೆ ಆಗ್ಯದ. ಅದಕ್ಕೆ ದಯವಿಟ್ಟು ಈ ಒಂದು ನಮ್ಮ ಒಂದು ಏನು ನಾವು ಅವತ್ತು ನಾಗರಿಕರ ಒಂದು ತಾರೀಕು ಏನಪ್ಪ ಅಂದ್ರೆ ಹಿರಿಯ ನಾಗರಿಕರ ಒಂದು ವಿಶ್ವ ದಿನಾಚರಣೆ ಅದ. ಆ ಒಂದು ಸಂದರ್ಭದಲ್ಲಿ ನಾವೇನಪ್ಪ ಅಂತಂದ್ರೆ ಎಲ್ಲರೂ ಸಾವಿರದಿಂದ ಹನ್ನೆರಡು ನೌಕರರು ಕರ್ಕೊಂಡು ಸುಮಾರು ಹತ್ತು ಗಂಟೆಗೆ ಏನಪ್ಪ ಅಂತಂದ್ರೆ ನಾವು ಮೊದಲ ಬಸವೇಶ್ವರ ಮೂರ್ತಿಗೆ ಒಂದು ಹೂವಿನ ಹಾ ಮಾಲಾರ್ಪಣೆ ಮಾಡುವ ಮುಖಾಂತರ ಮತ್ತು ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅಲ್ಲಿಂದ ನಾವು ಪಾದಯಾತ್ರೆ ಮಾಡಿಕೊಂಡು ಜಿಲ್ಲಾ ಕಚೇರಿ ಎದುರುಗಡೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ನಾವು ಆ ಮುಖಾಂತರ ಏನಪ್ಪ ಅಂದ್ರೆ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೆವು. ಅದಕ್ಕೆ ದಯವಿಟ್ಟು ಮಾಧ್ಯಮದವರು ಅಂದ್ರೆ ನ್ಯಾಯದವರು ಅಂತ ತಿಳ್ಕೊಂಡಿದ್ದೆವು. ಅದಕ್ಕೆ ನಮ್ಮ ಒಂದು ಮನವಿಯನ್ನು ಎಲ್ಲರಿಗೆ ಒಂದು ಸಿ ಎಮ್ ಅವರಿಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಬರಂಗೇನಪ್ಪ ಅಂದ್ರೆ ತಾವು ಮುಟ್ಟಿಸ್ತೀರಂತ ನಂಬಿಕೆಯನ್ನು ಇಟ್ಟುಕೊಂಡು ನಾನೇನಪ್ಪ ಅಂದ್ರೆ ಪ್ರಧಾನ ಸಂಚಾಲಕ ಕಲಬುರಗಿ ನೀಲಕಂಠಯ್ಯ ಬಿ ಹಿರೇಮಠ, ತಮ್ಮೆಲ್ಲರಿಗೂ ಧನ್ಯವಾದಗಳು.